ಪುನೀತ್ ಕೆರೆಹಳ್ಳಿ ಬಂಧನವಾಗಿದೆ. ವಾರಗಳಿಂದ ಬೆಂಗಳೂರಿನಲ್ಲಿ ಮನೆ ಮನೆ ನುಗ್ಗಿ ನಾಗರಿಕರ ಪೌರತ್ವವನ್ನು ಪರಿಶೀಲಿಸ್ತಾ ಇರುವ ಬಗ್ಗೆ ವ್ಯಾಪಕ ಆಕ್ರೋಶದ ಬಳಿಕ ಈ ಬೆಳವಣಿಗೆ ನಡೆದಿದೆ. ವಲಸೆ ಕಾರ್ಮಿಕರ ವಾಸಸ್ಥಳಗಳಿಗೆ ಅಕ್ರಮವಾಗಿ ನುಗ್ಗಿ ಅವರ ಪೌರತ್ವ ಹಾಗೂ ಗುರುತಿನ ದಾಖಲೆಗಳನ್ನ ಕೇಳಿ ಬೆದರಿಕೆ ಹಾಗೂ ಭೀತಿಯನ್ನು ಉಂಟು ಮಾಡ್ತಾ ಇರುವ ಗಂಭೀರ ಆರೋಪದ ಹಿನ್ನೆಲೆಯಲ್ಲಿ ಜನವರಿ 16ರಂದು ತಡರಾತ್ರಿ ಬನ್ನೇರುಘಟ್ಟ ಠಾಣಾ ಪೊಲೀಸರು ಬಂಧಿಸಿದ್ದಾರೆ. ಈಗಾಗಲೇ ಜಾಮೀನಿನ ಮೇಲೆ ಹೊರಗಿರುವ ಪುನೀತ್ ಮತ್ತೊಮ್ಮೆ ಜಾಮೀನು ಪಡಕೊಂಡು ಹೊರಬರುವ ಸಾಧ್ಯತೆ ಇದ್ರೂ ಕಾನೂನು ಕೈಗೆತ್ತಿಕೊಳ್ಳುವ ಈ ಕೃತ್ಯದಿಂದ ಇತರರು ಪ್ರೇರಣೆ ಪಡೆಯದಂತೆ ತಡೆಯುವುದಕ್ಕೆ ಈ ಬಂಧನ ಯಶಸ್ವಿಯಾಗುವ ಸಾಧ್ಯತೆ ಇದೆ. ವೀಕ್ಷಕರೇ, ಇದು editorspick. ನಿಜವಾಗಿ ನಾಗರಿಕರ ಪೌರತ್ವವನ್ನು ಪರಿಶೀಲಿಸುವ ಯಾವ ಅಧಿಕಾರವೂ ಖಾಸಗಿ ವ್ಯಕ್ತಿಗಳಿಗೆ ಇಲ್ಲ. ಆದರೆ ಅಕ್ರಮ ಬಾಂಗ್ಲಾ ವಲಸಿಗರು ಎಂಬ ಘೋಷಣೆಯನ್ನ ಕತ್ತಿಯಾಗಿ ಬಳಸಿಕೊಂಡು ಬೀದಿ ಕಾರ್ಮಿಕರು, ಕಟ್ಟಡ ಕೆಲಸಗಾರರು, ಹಣ್ಣು ತರಕಾರಿ ಮಾರೋರು, ರೈಲು ನಿಲ್ದಾಣದ ಕೂಲಿ ಕಾರ್ಮಿಕರು ಮುಂತಾದವರನ್ನು ಗುರಿಯಾಗಿಸಿ ಬೆನ್ನೆತ್ತಲಾಗ್ತಾ ಇದೆ. ಇದು ಕೇವಲ ಪುನೀತ್ ಕೆರೆಹಳ್ಳಿಯಿಂದ ಮಾತ್ರ ನಡೆದಿರೋದಲ್ಲ ಅಥವಾ ಬೆಂಗಳೂರಿನಲ್ಲಿ ಮಾತ್ರ ನಡೆದಿರುವುದೂ ಅಲ್ಲ. ದೇಶದ ವಿವಿಧ ಭಾಗಗಳಲ್ಲಿ ಇಂತಹ ಕಾನೂನು ಕೈಗೆತ್ತಿಕೊಳ್ಳುವ ಕೃತ್ಯಗಳು ನಡೀತಾನೆ ಇದೆ. ವಲಸಿಗರ ಭಾಷೆ, ರೂಪ, ಬಡತನ ಮತ್ತು ಅಸಹಾಯಕತೆಯನ್ನು ಪುನೀತ್ ಕೆರೆಹಳ್ಳಿಯಂತ ವ್ಯಕ್ತಿ ಮತ್ತು ಗುಂಪುಗಳು ದುರುಪಯೋಗಿಸ್ತಾ ಇವೆ. ದೇಶದ ವಿವಿಧ ಭಾಗಗಳಲ್ಲಿ ಬಾಂಗ್ಲಾದೇಶಿ ಎಂಬ ಹೆಸರಲ್ಲಿ ಹಲ್ಲೆ ಮತ್ತು ಹತ್ಯೆಗಳು ನಡೆದಿವೆ. ಬಡವರೇ ಇವರ ಟಾರ್ಗೆಟ್. ಅವರ ರೂಪ, ಭಾಷೆಯನ್ನು ಬಂಡವಾಳವಾಗಿಸಿಕೊಂಡು ಅವರನ್ನು ಅಪರಾಧಿಗಳಂತೆ ನಡೆಸಿಕೊಳ್ತಾ ಇದ್ದಾರೆ. ಆ ಬಡವರ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಇತ್ಯಾದಿಗಳನ್ನು ಕ್ಯಾಮರಾದ ಮುಂದೆ ಈ ಪುನೀತ್ ಕೆರೆಹಳ್ಳಿ ಪ್ರದರ್ಶಿಸಿರುವುದು ನಡೆದಿದೆ. ಅಂದಹಾಗೆ ಆಧಾರ್ ಕಾರ್ಡ್ ಎಂಬುದು ನಾಗರಿಕತ್ವದ ಪ್ರಮಾಣ ಪತ್ರ ಅಲ್ಲ ಎಂದು ಸ್ವತಃ ಆಧಾರ್ ಕಾರ್ಡೇ ಹೇಳುತ್ತೆ. ಕೆಲವೊಂದು ಷರತ್ತುಗಳಡಿ ಭಾರತದ ನಾಗರಿಕರಲ್ಲದವರಿಗೂ ಆಧಾರ್ ಕಾರ್ಡ್ ಸಿಗಬಹುದು. ಭಾರತದಲ್ಲಿ ಕನಿಷ್ಠ 182 ದಿನ ಕಾನೂನುಬದ್ಧವಾಗಿ ವಾಸಿಸುವ ವಿದೇಶಿಯರಿಗೂ ಷರತ್ತುಗಳಡಿ ಆಧಾರ್ ಕಾರ್ಡ್ ಸಿಗುತ್ತೆ. ಇದೇನು ರಹಸ್ಯ ಮಾಹಿತಿ ಅಲ್ಲ. ಇಷ್ಟೆಲ್ಲ ಗೊತ್ತಿದ್ದು ಬಾಂಗ್ಲಾದೇಶಿಯರಿಗೆ ಆಧಾರ್ ಕಾರ್ಡ್ ಹಂಚಿದ್ದಾರೆ ಎಂದು ಕೂಗಾಡುವುದು, ತನಿಖೆ ಮಾಡುವುದು ರಾಜಕೀಯ ಲಾಭಕ್ಕಾಗಿ ಹರಡುವ ವಿಷಕಾರಿ ಪ್ರಚಾರ ತಂತ್ರ ಮಾತ್ರ.
ಪ್ರತಿ ಹಿಂದೂ ಕಾರ್ಯಕರ್ತರು ಕೂಡ, ಪ್ರತಿ ಕನ್ನಡಿಗರು ಕೂಡ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ನೀವು ಯಾರ್ಯಾರು ಬಾಂಗ್ಲಾದವರು ಇದ್ದೀರಿ, ಈಗಲಿಂದ ಈಗಲೇ ಆಚೆಗೆ ಹೋಗ್ಬೇಕು. ಅವರು ಕೂಡ ಬಾಂಗ್ಲಾದವರು, ಅವ್ರಿಗೂ ತುಂಬಾ ಪ್ರೀತಿಯಿಂದ ಹೇಳ್ತಾ ಇದೀವಿ. ಕನ್ನಡಿಗರು ಬಹಳ ಪ್ರೀತಿ ಮತ್ತು ಬಹಳ ಇದರಿಂದ ಹೇಳ್ತಾ ಇದೀವಿ. ನಾವು ಪ್ರೀತಿಯಿಂದ ಹೇಳಿದಾಗ ಸ್ವೀಕರಿಸ್ಬೇಕು, ಇಲ್ಲ ಅಂತಂದ್ರೆ ನಮಗೆ ಬೇರೆ ಭಾಷೆ ಬರುತ್ತೆ ಹೇಳಲಿಕ್ಕೆ.
ಅಕ್ರಮ ವಲಸೆ ನಿಜವಾದ ಸಮಸ್ಯೆಯೇ ಆಗಿದ್ರೆ ಬೀದಿ ಕಾರ್ಮಿಕರಿಗಿಂತ ದೇಶದ ಗಡಿಯನ್ನು ಕಾಯುವವರನ್ನ ಪ್ರಶ್ನಿಸಬೇಕು, ದೇಶವನ್ನು ಆಳುವ ಸರ್ಕಾರವನ್ನ ಪ್ರಶ್ನಿಸಬೇಕು. ನಮ್ಮದೇ ಗೃಹ ಇಲಾಖೆ, ಗುಪ್ತಚರ ವ್ಯವಸ್ಥೆಗಳು ಯಾಕೆ ಅಕ್ರಮ ವಲಸೆಯನ್ನು ತಡೆಗಟ್ಟಲು ಇನ್ನೂ ವಿಫಲವಾಗಿವೆ ಎಂದು ಕೇಳಬೇಕು. ಈ ಬಗ್ಗೆ ಒಂದೇ ಒಂದು ಪ್ರಶ್ನೆಯನ್ನು ಕೇಳದೆ ದೇಶ ರಕ್ಷಣೆ ಮಾಡ್ತಾ ಇದ್ದೇವೆ ಎಂದು ಬಡವರ ಅಸಹಾಯಕತೆಯನ್ನು ದರ್ಪದಿಂದ ಬಗ್ಗು ಬಡಿಯುವುದಕ್ಕೆ ಅವಕಾಶ ನೀಡಬಾರದು. ಆಧಾರ್ ಎಂಬುದು ಚಾಕಲೇಟ್ನಂತೆ ಬೇಕಾಬಿಟ್ಟಿ ಸಿಗುವ ಗುರುತುಪತ್ರ ಅಲ್ಲ. ಈ ಬಡವರಿಗೆ ಅದನ್ನು ಯಾರೋ ಒದಗಿಸಿದ್ದಾರೆ. ಲಂಚ ಇತ್ಯಾದಿಗಳ ಮೂಲಕ ಅದನ್ನು ಪಡೆಯಲಾಗಿದ್ದರೆ ಅದಕ್ಕೆ ಅಕ್ರಮ ವಲಸಿಗರಷ್ಟೇ ನಮ್ಮ ವ್ಯವಸ್ಥೆಯು ಅಪರಾಧಿಯಾಗತ್ತೆ. ಪ್ರಶ್ನಿಸಬೇಕಾದದ್ದು ಮೊದಲು ವ್ಯವಸ್ಥೆಯನ್ನು. ಆದರೆ ಆ ಬಗ್ಗೆ ಒಂದೇ ಒಂದು ಪ್ರಶ್ನೆಯನ್ನು ಕೇಳದೆ ಬಡ ಕಾರ್ಮಿಕರನ್ನು ಅಪರಾಧಿಗಳಂತೆ ನಡೆಸಿಕೊಳ್ಳುವುದು ಮತ್ತು ಪೊಲೀಸರಂತೆ ಅವರ ಮೇಲೆ ದರ್ಪ ತೋರಿಸುವುದಕ್ಕೆ ಅರ್ಥನೇ ಇಲ್ಲ. ಹೀಗೆ ಕಾನೂನು ಕೈಗೆತ್ತಿಕೊಳ್ಳುವುದನ್ನು ತಡೆಯದಿದ್ರೆ ಇದರಿಂದ ಪ್ರೇರಿತಗೊಂಡು ಅನೇಕ ಯುವಕರು ಇಂತಹ ಕೃತ್ಯಕ್ಕೆ ಇಳಿಯುವ ಸಾಧ್ಯತೆ ಇದೆ. ಈಗಾಗಲೇ ಮಂಗಳೂರಿನಲ್ಲಿ 70 ವರ್ಷದ ಧರ್ಮಪಾಲ ಶೆಟ್ಟಿ ಎಂಬುವರನ್ನು ಕಮಿಷನರ್ ಬಂಧಿಸಿದ್ದಾರೆ. ಅಕ್ರಮ ಬಾಂಗ್ಲಾದೇಶಿಯರು ಮಂಗಳೂರಿನಲ್ಲಿ ಇದ್ದಾರೆ ಎಂದು ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸಂದೇಶ ಹರಡಿದ್ದಕ್ಕಾಗಿ ಈ ಬಂಧನ ನಡೆದಿದೆ. ನಿಜವಾಗಿ ಅಕ್ರಮ ವಲಸೆಯ ಸಮಸ್ಯೆಗೆ ಕಾನೂನನ್ನು ಕೈಗೆತ್ತಿಕೊಳ್ಳುವುದರಲ್ಲಿ ಪರಿಹಾರವೇ ಇಲ್ಲ. ವಿಡಿಯೋ ಮಾಡಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸಂದೇಶವನ್ನ ಹಂಚಿಕೊಳ್ಳುವುದರಲ್ಲಿಯೂ ಪರಿಹಾರ ಇಲ್ಲ. ಸಂಶಯ ಇದ್ರೆ ಸಂಬಂಧಿತ ಅಧಿಕಾರಿಗಳಿಗೆ ದೂರು ಕೊಡುವ ಮೂಲಕ ಅಕ್ರಮ ವಲಸಿಗರ ಮೇಲೆ ಕ್ರಮ ಕೈಗೊಳ್ಳುವಂತೆ ಮಾಡಬಹುದು. ನಮ್ಮನ್ನು ಆಳುವ ಸರ್ಕಾರದ ಮೇಲೆ ಒತ್ತಡವನ್ನು ಹೇರಿ ಅಕ್ರಮ ಒಳನುಸುಳುವಿಕೆ ಆಗದಂತೆ ತಡೆಯುವುದಕ್ಕೆ ಪ್ರಯತ್ನಿಸಬಹುದು. ಅದು ಬಿಟ್ಟು ಯಾರ್ಯಾರದೋ ಮನೆಗೆ ನುಗ್ಗಿ ಆಧಾರ್ ಕಾರ್ಡ್ ಪರಿಶೀಲನೆಗೆ ಹೊರಟ್ರೆ ಕೇಸುಗಳನ್ನು ಮೈಮೇಲೆ ಹಾಕಿಕೊಂಡು ಜೈಲಿಗೂ ನ್ಯಾಯಾಲಯಕ್ಕೂ ಅಲೆದಾಡಬೇಕಾಗತ್ತೆ. ಪುನೀತ್ ಕೆರೆಹಳ್ಳಿಯ ಬಂಧನ ಇಂಥದ್ದೇ ಮನಸ್ಥಿತಿಯ ಇತರರಿಗೆ ಪಾಠವಾಗಲಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.